ಹಾಯ್ ಗಾಯ್ಸ್, ನಮಸ್ತೆ. ಆ್ಯಕ್ಚುಲಿ ನಮ್ಮ ಇನಿ ಕುತ್ತಾರ್ಡುಲ್ಲ, ಕುತ್ತಾರ ಅಜ್ಜನಾಡಿಗೆ ಪೋದು ಇತ್ತೆ ರಕ್ತೇಶ್ವರಿ ಅಮ್ಮನಾಡಿಗೆ ಪೋಯಿಂದು. ಆ್ಯಕ್ಚುಲಿ ಎನ್ನೊಟ್ಟಿಗೆ ಎನ್ನ ಫ್ರೆಂಡ್ ಉಲ್ಲಲು, ಅಲ್ಲಿಗೆ ಪೋಯಿಜಿ ಪಂಡೋಲು ಕುತ್ತೂರುಗು. ಸೊ ಯಾನ್ ಅಲ್ಲೆಲ್ಲ ಲೆತ್ತೊಂದು ಪೋಯೆ. ಮಸ್ತ್ ಖುಷಿ ಅಂಡ್ ಅಜ್ಜನ ತೂದು ಇತ್ತೆ ಅಮ್ಮನ್ ತೂಯರ ಪೋವೊಂದುಲ್ಲ. ಸೊ
ಫಸ್ಟ್ ಟೈಮ್ ಕೊರಗಜ್ಜನ ಟೆಂಪಲಿಗೆ ಬರ್ತಾ ಇರೋದು.
ಹ್ಞೂ
ಸೂಪರ್ ಆಗಿತ್ತು ಫೀಲಿಂಗ್. ಏನೋ ಹೇಳಿಕ್ಕಾಗಲ್ಲ, ಅದು ಫೀಲಿಂಗ್ ಮನಸ್ಸಲ್ಲಿ ಬಾಯಿಂದ ಬರ್ತಾ ಇಲ್ಲ ನನಗೆ, ಅಷ್ಟು ಗಾಡ್ ಬ್ಲೆಸ್ ಆಗಿದ್ದೇನೆ ನಾನು ಇವತ್ತು. ಬಟ್ ಪೀಸ್ಫುಲ್, ಎಷ್ಟೇ ಡ್ಯೂಟಿಯಿಂದ ಸ್ಟ್ರೆಸ್ ಆಗಿ ಬಂದರೂ ಆರಾಮಾಗಿ ಕುತ್ಕೊಂಡು ಚಿಂತೆಯಲ್ಲಿ ಆರಾಮಾಗಿರ್ಬೋದು. ಸೊ ಈಗ ಅದೇ ಇಲ್ಲಿ ಅಂತ ಹಾಯ್ ಬಂದು ನೋಡಿ, ಏರಿಕೆ ಕ್ರಮದಲ್ಲಿದೆ.
ಹಾಯ್. ಅದೇ
ಚಂದ ಇದೆಯಲ್ಲ
ಫೈನಲಿ ನಾವು ತಲುಪಿದ್ವಿ ಹಾದಿ ಸ್ಥಳಕ್ಕೆ.
ನೋಡಿ, ನಿಮಗೆ ಸೌಂಡ್ ಕೇಳಿಸ್ತಾ ಉಂಟು, ಮ್ಯೂಸಿಕ್ ಸೌಂಡ್ ಕೇಳಿಸ್ತಾ ಇದೆ ಟೆಂಪಲ್ ಇಂದು.
ಹ್ಮ್ ಟೆಂಪಲ್. ಮಳೆ ಸಹ ಒಟ್ಟಿಗೆ ಬರ್ತದೆ ಈಗ.
ಮಳೆನೂ ಒಟ್ಟಿಗೆ ಬರ್ತದೆ, ತೊಯ್ಕೊಂಡು ಹೋಗದೆ ಇದ್ರೆ ಸಾಕು ನಾವು.
ಹ್ಮ್
ಡ್ಯೂಟಿ ಡ್ಯೂಟಿ ಉಂಟು ಒಬ್ಬಳದು, ಒಬ್ಬಳು ಡ್ಯೂಟಿ ಫಿನಿಶ್ ಆಗಿ ಬಂದಿದ್ದಾಳೆ.
ಡ್ಯೂಟಿ ಉಂಟು, ಒಬ್ಳದ್ದು ನೈಟ್ ಡ್ಯೂಟಿ.
ಆದ್ರೂ ತಿರುಗೋದು ಮಾತ್ರ ಏನು ಕಮ್ಮಿ ಆಗಲ್ಲ, ಪರವಾಗಿಲ್ಲ. ಅಲ್ಲ, ಅದು ಕ್ರಾಸ್ ಹೊಡಿಲಿಲ್ಲ ಆಕ್ಚುಲಿ, ಸ್ಟ್ರೇಟ್ ಬಂತು.
ಓ, ಇಲ್ಲಿದು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಎಷ್ಟು ಚಂದ ಕಟ್ಟಿದಾರಲ್ಲ ನೋಡ್.
ಮು- ಮುಂಚೆ ಬರುವಾಗ ಇಷ್ಟ ಆಗಿರ್ಲಿಲ್ಲ.
ಇದು ನೋಡ್ಲಿಕ್ಕೆ ನಮ್ಮ ಇದ್ರ ತರ ಕಾಣಿಸಲ್ವಾ, ನಮ್ಮ ಮುರುಡೇಶ್ವರ ಟೆಂಪಲ್ ತರ.
ವರ್ಕಿಂಗ್ ಆಗ್ತುಂಟು, ಎಲ್ಲಿಂದ ಹೋಗುದಂತ ಗೊತ್ತಿಲ್ಲ. ಅವ್ರು ನಮಗೆ ಹೇಳಿದ್ರು ಎಲ್ಲಿಂದ.
ವಾಚ್ಮನ್ ಅಂಕಲಿಗೆ thanks ಹೇಳಿ ಫಸ್ಟ್.
ಫಸ್ಟ್ ಬರುವಾಗ ವರ್ಕ್ ಆಗ್ತಿರ್ಲಿಲ್ಲ, ಬಟ್ ಇವಾಗ ವರ್ಕ್ ಆಗ್ತಿರೋ ಕಾರಣ ಬೇರೆ ಕಡೆಯಿಂದ ದಾರಿ ಇಟ್ಟಿದ್ದಾರೆ.
ವಾವ್, ಇಲ್ಲೇನಾದ್ರೂ ಸೈಕಲ್ ತಗೊಂಡ್ ಬಂದ್ರೆ ನಾವು ಆರಾಮಾಗಿ ಹೋಗ್ಬೋದಾಗಿತ್ತು.
ವಾ, ಸೈಕಲ್
ಇವತ್ತು ಯಾಕೆ ಟೆಂಪಲಿಗೆ ಬಂದಿದ್ದೀವಿ ಅಂತ ರೇಷ್ಮಾ ಹೇಳಲಿಲ್ಲ. ಇವತ್ತು ನಾ ಹೇಳ್ತೇನೆ ನಾ ಹೇಳ್ತೇನೆ ಇವತ್ತೊಂದು ಅದ್ಭುತವಾದ ಕನ್ಯೆ ತ್ರಿಪುರ ಸುಂದರಿ
ಬೆಸ್ಟ್. ಆ ತ್ರಿಪುರ ಸುಂದರಿ
ಧರೆಗೆ ಬಂದು ಇಳಿದಂತ ದಿನ.
ಇಳಿದ ದಿನ ಫ್ಯಾಂಟಾಸ್ಟಿಕ್. ನೋಡು, ನಿಮಗೆ ಆ ತ್ರಿಪುರದ ಸುಂದರಿಯನ್ನು ತೋರಿಸು. ಗೈಸ್, ನಾವಿವತ್ತು ತಲುಪಿದ್ವಿ ನೋಡಿ. ತುಂಬ ನೀಟಾಗಿ ಪಾರ್ಕಿಂಗಿಗೆಲ್ಲ ವ್ಯವಸ್ಥೆ ಇಟ್ಟಿದೆ. ಹ್ಮ್. ಆದಿಸ್ಥಳ ಸ್ವಾಮಿ ಕೊರಗಜ್ಜ ಕುತ್ತಾರ್.
ಆದ್ರೂ ಬರೋಣ.
ರಕ್ತೇಶ್ವರಿ ಅಮ್ಮನಲ್ಲಿಗೆ ಹೋಗುವ ಫಸ್ಟ್.
ಹ್ಮ್
ಹ್ಞೂ ಸೋಗೆ ಆಗ್ತದೆ.
ಬರ್ತಾ ಇಲ್ಲ.
ಹ್ಮ್ ಹೋಗುವ ನಾವು ಹೋಗುವ, ಮಳೆ ಬರ್ತಾ ಉಂಟು.
ಇವರೆಲ್ಲ ಎಷ್ಟು ಲಕ್ಕಿ ಅಲ್ಲ, ಇವ್ರ ಮನೆ ಹಿಂದೆ ಇದ್ದಾರಲ್ಲ. ಓಹ್,
ಅಜ್ಜನನ್ನು ನೋಡಿ
ತೃಪ್ತಿ ಆಯಿತು ಮನಸ್ಸು.
ಎಸ್, ಸ್ಪೆಷಲಿ ನಂದು ಇವತ್ತು ಬರ್ಡೇ ದಿನ ಬಂದ್ನಲ್ಲ, ಸೊ ತುಂಬ ಖುಷಿ ಆಯಿತು.
ಅದ್ರ ಜೊತೆ ಮಳೆನೂ ಬರ್ತಾ ಉಂಟು.
ಇನ್ನು
ಇನ್ನು ರೂಮಿಗೆ ಹೋಗೋದು ಸರಿ.
ಅಜ್ಜನನ್ನು ಎನ್ನಿಸಿ ಡ್ಯೂಟಿಗೆ ಹೋಗುದು. ಹಾ,
ದೇವ್ರೇ, ಕೇಸ್ ಜಾಸ್ತಿ ಇರದೇ ಇರಲಿ ಇವತ್ತು, ಸ್ವಲ್ಪ ಸೈಲೆಂಟ್ ಆಗಿರ್ಲಿ ಅಂತ ರೇಷ್ಮಾ ಬೇಡ್ಕೊಂಡಿದ್ದಾಳೆ, ನಂಗೆ ಗೊತ್ತು.
ಹೌದು, ಹಾ, ಇವತ್ತಾದ್ರೂ ಸ್ವಲ್ಪ ಸಮಾಧಾನದಿಂದ ದಿನ ಹೋಗ್ಲಿ ಅಂತ.
ಆದ್ರೆ ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹಂಗಾಗ್ಲಿಕ್ಕೆ
ತುಂಬ ಖುಷಿ ಆಯ್ತು ಇವತ್ತು ಬಂದು. ಇಲ್ಲಿ ಇಷ್ಟು ಈ ರೀತಿ ವರ್ಕ್ ಆಗಿರಲಿಲ್ಲ ತುಂಬ, ಅಂದರೆ ಸ್ಟಾರ್ಟ್ ಮಾಡಿದ್ರಷ್ಟೇ ವರ್ಕ್, ಬಟ್ ಇವಾಗ ತುಂಬ ವರ್ಕ್ ಆಗಿದೆ.
ಹ್ಮ್
ಇನ್ನೊಮ್ಮೆ ಬರುವಾಗ ತುಂಬ ನನ್ನ ನೋಡ್ಲಿಕ್ಕೆ.
ದೇವ್ ಈಗ ಮನ್ಸಲ್ಲಿ ಏನ್ ಅನ್ಕೊಂಡು ಹೋಗ್ತಾ ಇದ್ದೇವೆ ಅದಾಗ್ಲಿ.
ಎಷ್ಟು ಜೋರು ಮಳೆ ಬರ್ತಾ ಉಂಟಂದ್ರೆ ಹೊರಡುವಾಗ ಮಳೆ ಬಂತು. ಇಲ್ಲಿಂದ ಒಳ್ಳೆ ವ್ಯೂ ಉಂಟು. ಅಜ್ಜನನ್ನು ನೋಡಿ ಇನ್ನು ಹೊರಟದ್ದು ನಾವು. ವಿ ಇನ್ನು ನಮ್ದು ರೂಮಿಗೆ ಹೋಗಿ ಇನ್ನು ಸೀದಾ ಡ್ಯೂಟಿಗೆ ಹೊರಟದ್ದು ಹೋಗಬೇಕು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಅಂತ ಕೇಳ್ತಾ ಬಾಯ್ ಗಾಯ್ಸ್.